ಏಳುವರೆ ಲಕ್ಷಕ್ಕೆ ಮೇನ್ ರೋಡ್ ಪಕ್ಕ ಯಾರಾದರೂ ಸೈಟ್ ಕೊಡ್ತಾರಾ? ಬನ್ನಿ, ಅಗೇನ್ ನಂದಿ ಗ್ರೂಪ್ಸ್ ಅವರೇ ಕೊಡ್ತಾ ಇದೀವಿ ಏಳುವರೆ ಲಕ್ಷಕ್ಕೆ ಸೈಟು. ಎಲ್ಲ ವರ್ಗದವ್ರಿಗೂ ಪ್ರಾಪರ್ಟೀಸ್ ಹೋಗ್ಬೇಕು ಅಂತ ಮಾಡ್ತಾ ಇದೀವಿ. ಡೈರೆಕ್ಟ್ ಓನರಿಂದ ಕಸ್ಟಮರಿಗೆ ಕೊಡ್ತೀವಿ ಸರ್. ಏನು ಡೆವಲಪ್ಮೆಂಟ್ ಖರ್ಚು ಬಂದಿದೆಯೋ ಅಷ್ಟೇ ದುಡ್ಡು ಕಸ್ಟಮರ್ ನಮಗೆ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಸರ್. ನಮಸ್ಕಾರ, ನನ್ನ ಹೆಸರು ಮನೋಜ್ ಅಂತ, ನಂದಿ ಗ್ರೂಪ್ಸಿಂದ ಮಾತಾಡ್ತಾ ಇರೋದು. ಇವತ್ತು ಬಂದಿದ್ದೀನಿ ಒಂಬತ್ತನೇ ಪ್ರಾಜೆಕ್ಟ್ ನಿಮಗೆ ಇಂಟ್ರಡ್ಯೂಸ್ ಮಾಡೋಕ್ಕೆ. ನೀವು ಅನ್ಕೊಬೋದು ಏನಕ್ಕೆ ಮೇನ್ ರೋಡಲ್ಲಿ ಇದ್ದೀನಿ ಅಂತ. ನಾನು ನಾನು ಮೇನ್ ರೋಡಲ್ಲಿ ಏನಕ್ಕಿದ್ದೀನಿ ಅಂದರೆ ಮೇನ್ ರೋಡ್ ಪಕ್ಕನೇ ಕಮರ್ಷಿಯಲ್ ಪ್ಲಾಟ್ಸ್ ತಂದಿದ್ದೀನಿ. ಅದು ನೂರಿಪ್ಪತ್ತು sites ಇರೋ ಲೇಔಟ್ ಇದು. ಟುವರ್ಡ್ಸ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ತುಂಬ ಜನ ಕಮರ್ಷಿಯಲ್ sites ಬೇಕು, ಕಮರ್ಷಿಯಲ್ sites ಬೇಕು ಅಂತ ಕೇಳ್ತಿದ್ರಿ. ಅದು ಇಂಜಿನಿಯರಿಂಗ್ ಕಾಲೇಜ್ ಮೇನ್ ರೋಡಲ್ಲೇ ಪ್ರಾಪರ್ಟಿ ಬಂದಿರೋದು. ಅಂಗಡಿ, ಮನೆ, ಸ್ಟೋರ್ಸು ಎಲ್ಲದಕ್ಕೂ ತುಂಬ ಯೂಸ್ ಆಗುತ್ತೆ ನಿಮಗೆ. ಬನ್ನಿ, ಏನೇನು ಡೆವಲಪ್ಮೆಂಟ್ ಆಗಿದೆ ಅಂತ ನಿಮ್ಗೆ ಕಂಪ್ಲೀಟ್ ತೋರಿಸ್ತೀನಿ ನೋಡಿ. Water pipe line already ready ಕೊಟ್ಟಿದ್ದೀನಿ, ಮತ್ತು ಕಂಬ ರೆಡಿ ಇದೆ, ಮತ್ತು ನಿಮಗೆ ಸ್ಲ್ಯಾಬ್ ನೋಡ್ಬೋದು, ಚರಂಡಿ ಸ್ಲ್ಯಾಬ್ ಆಲ್ರೆಡಿ ಬಂದಿದೆ. ಮತ್ತು ರೋಡು ವಿತಿನ್ ಈ ವೀಕಲ್ಲೇ ರೋಡು ಕಂಪ್ಲೀಟ್ ಮಾಡ್ಕೊಡ್ತೀವಿ. ನೂರಿಪ್ಪತ್ತು ಸೈಟು ಫುಲ್ಲಿ ಡೆವಲಪ್ಮೆಂಟು, ರೋಡ್ ಪಕ್ಕದ ಜಾಗನೇ ಇದು ಪ್ರಾಪರ್ಟಿ. ನೀವೇ ನೋಡ್ಬೋದು ಎಂಥ ಡೆವಲಪ್ಮೆಂಟ್ ಕೊಡ್ತಾ ಇದೀವಿ ಅಂತ. ನಂದಿ ಗ್ರೂಪ್ಸ್ ಗೊತ್ತಲ್ಲ ಸರ್, ನೆಲಮಂಗ್ಲದ company, trusted company sir. Exact location ನಿಮ್ಗೆ ನೆಲಮಂಗ್ಲ ಬಸ್ ಸ್ಟಾಪಿಂದ ನಮ್ಮ ಪ್ರಾಪರ್ಟಿಗೆ ಜಸ್ಟ್ ಎಂಟೇ ಕಿಲೋಮೀಟರ್ ಸರ್. ಮತ್ತೆ ಟುವರ್ಡ್ಸ್ ಏರ್ಪೋರ್ಟ್ ರೋಡಿಂದ ನಮ್ಮ ಪ್ರಾಪರ್ಟಿಗೆ ಜಸ್ಟ್ ಎರಡೂವರೆ ಕಿಲೋಮೀಟರ್ಗೆ ಬಂದಿರೋದು. ಮೈನ್ ರೋಡ್ ಪಕ್ಕದ ಲೇಔಟ್ ಸರ್ ಇದು. ಡೈರೆಕ್ಟ್ ಓನರಿಂದ ಕಸ್ಟಮರಿಗೆ ಕೊಡ್ತೀವಿ ಸರ್. ಯಾವುದೇ ರೀತಿ ಮಾರ್ಕೆಟಿಂಗು, ಬ್ರೋಕರೇಜ್, ಎಂಟರ್ಟೈನ್ ಇಲ್ಲಿವರೆಗೂ ಮಾಡ್ಕೊಂಬಂದಿಲ್ಲ, ಹಳೆ ಪ್ರಾಜೆಕ್ಟು ಮಾಡಿಲ್ಲ ಸರ್. ಇದೂ ಕೂಡ ಹಂಗೆ ಕಂಪ್ಲೀಟ್ ಕಸ್ಟಮರ್ಗೆ ಹೋಗಬೇಕು ಅಂತಲೇ ಮಾಡ್ತಾ ಇರೋದು. ಅದಲ್ಲದೆ ಏನು ಡೆವಲಪ್ಮೆಂಟ್ ಖರ್ಚು ಬಂದಿದೆಯೋ ಅಷ್ಟೇ ದುಡ್ಡು ಕಸ್ಟಮರ್ ನಮಗೆ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಸರ್. ಅಷ್ಟೇ ನಮಗೆ ಸಿಗಲಿ ಸರ್. ಯಾರು ಪಾಪ ಒಂದು ಲಕ್ಷ ಎರಡು ಲಕ್ಷ ಸೆಂಟ್ರ್ ಪರ್ಸನ್ಸ್ ಕೊಡೋದು ಇದೆಲ್ಲ ಎಂಟರ್ಟೈನು ಮಾಡಿಲ್ಲ, ಮುಂದೆ ಹಿಂದೆನೂ ಮಾಡ್ಕೊಂಬಂದಿಲ್ಲ, ಮುಂದೆನೂ ಮಾಡೋಕ್ಕೂ ಹೋಗಲ್ಲ ಸರ್. ಸರ್ ಡೈಮೆನ್ಷನ್ಸಲ್ಲಿ ನಿಮಗೆ twenty thirty, twenty forty, thirty forty, forty sixty ಎಲ್ಲ ಡೈಮೆನ್ಷನ್ಸು ಇದೆ ಸರ್. ಆಫ್ ಸೈಟಿಂದ ಹಿಡಿದು ಫುಲ್ ಸೈಟ್, ದೊಡ್ಡ ಸೈಟ್ವರೆಗೂ ಇದೆ. ಫೇಸಸ್ ವೈಸಲ್ಲಿ ಎಲ್ಲ ಫೇಸು ಬರುತ್ತೆ sir, east west north south sir.
Sir, ಈಗ ಪ್ರೈಸ್ ವಿಚಾರಕ್ಕೆ ಬಂದರೆ ಎಷ್ಟಿದೆ ಸರ್?
Sir price ನಿಮಗೆ ಗೊತ್ತಿರಂಗೆ ನಂದಿ ಗ್ರೂಪ್ಸ್ ಬಂದು ಎಲ್ಲ ಮಧ್ಯಮದ ವರ್ಗದವರು, ಕಷ್ಟಪಡೋರ್ಗೆ, ಕಾರ್ಮಿಕವ್ರಿಗೆ, ಕೂಲಿ ಕೆಲಸ ಮಾಡೋರ್ಗೆ ಎಲ್ರಿಗೂ ಸರ್. ಸರ್ ಎಕ್ಸಾಂಪಲ್ ಈಗ ಕಾರ್ ರೇಟ್ ಎಷ್ಟು ಸರ್?
ಒಂದು ಎಂಟು ಲಕ್ಷ ಇರ್ಬೋದು.
ಸರ್ ಇನ್ನೂ ಕಮ್ಮಿ ಐವತ್ತು ಸಾವಿರ ರೂಪಾಯಿ, ಇನ್ನೂ ಕಮ್ಮಿ ದರದಲ್ಲಿ ಏಳುವರೆ ಲಕ್ಷ ಬಂದು ಆಫ್ ಸೈಟು ಫುಲ್ ಸೈಟ್ ಬಂದು ಹದಿನೈದು ಲಕ್ಷ ಕೊಡ್ತಾ ಇದೀವಿ ಸರ್. ಅದು ಮೇನ್ ರೋಡ್ ಪಕ್ಕ ಇರೋ ಜಾಗ ಸರ್ ಇದು.
ಸರ್, ಈಗ ಒಂದು ಎರಡು ಮೂರು ಲಕ್ಷ ದುಡ್ಡು ಇಟ್ಕೊಂಡಿರ್ತಾರೆ ಅಷ್ಟೇ, ಅಂಥವ್ರಿಗೆ ಲೋನ್ ಆಗುತ್ತಾ?
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ನಂದಿ ಗ್ರೂಪ್ಸ್ ಬಂದು ನೆಲಮಂಗಲ ಕಂಪ್ನಿ ಕಂಪ್ನಿ ಸರ್ ಇದು. ಎಲ್ಲ ಬ್ಯಾಂಕ್ಗಳು ನೆಲಮಂಗ್ಲದಲ್ಲಿ ಏನೇನು ಬ್ಯಾಂಕ್ಸ್ ಇದೆಯೋ ಟೈಅಪ್ ಆಗಿರುತ್ತೆ ಸರ್. ನಿಮ್ಮದು ಸಿಬಿಲ್ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಕೂಡ ಮಾಡಿಸ್ಕೊಡ್ತೀವಿ ಸರ್ ನಾವೇ ಕಂಪ್ಲೀಟಾಗಿ.
ಸರ್, ಈಗ ಯಾರಿಗಾರು ಸೈಟ್ ವಿಸಿಟ್ ಮಾಡೋಕೆ ಪ್ರೊಸೆಸ್ ಯಾವ ಥರ?
ನೆಲಮಂಗ್ಲ ಬಸ್ ಸ್ಟಾಪಿಗೆ ಬಂದರೆ ಅಲ್ಲಿಂದ ಫ್ರೀ ವಿಸಿಟ್ಸ್ ಇರುತ್ತೆ, ಕರ್ಕೊಂಬಂದು ಪ್ರಾಪರ್ಟಿ ತೋರಿಸ್ತಾರೆ ಎಕ್ಸಿಕ್ಯೂಟಿವ್ಸು. ನಿಮ್ಗೆ ಓಕೆ ಆದರೆ ನೀವು ಕಂಪ್ಲೀಟ್ ಹತ್ತು ಸಾವಿರ ರೂಪಾಯಿ ಕೊಟ್ಟು ಸೈಟ್ನ ಬ್ಲಾಕ್ ಮಾಡ್ಕೊಬೇಕು. ಆಮೇಲೆ ಡಾಕ್ಯುಮೆಂಟ್ಸ್ ಕೊಡ್ತೀವಿ, ಎಲ್ಲಿ ಬೇಕಾದರೂ ಲೀಗಲ್ ಚೆಕ್ ಮಾಡಿಸ್ಕೊಳ್ಳಿ ಸರ್. ಇಲ್ಲಿವರೆಗೂ ನಮ್ದು ಯಾವುದೇ ಪ್ರಾಪರ್ಟೀಸ್ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಬಂದಿಲ್ಲ. ಯಾಕೆಂದರೆ ನೀವೇ ನೋಡ್ತಾ ಇರ್ಬೋದು, ಎವ್ರಿ ಟೂ ಮಂತ್ಸ್ ತ್ರೀ ಮಂತ್ಸಲ್ಲಿ ಹೊಸ ಪ್ರಾಜೆಕ್ಟ್ಸ್ ಬರ್ತಾ ಇರುತ್ತೆ, ನಾವು ಅಪ್ಗ್ರೇಡೇಷನ್ ಮಾಡ್ತಾನೆ ಇರ್ತೀವಿ. ಎಲ್ಲ ವರ್ಗದವ್ರಿಗೂ ಪ್ರಾಪರ್ಟೀಸ್ನ ಹೋಗಬೇಕು ಅಂತ ಮಾಡ್ತಾ ಇದೀವಿ. ಇಲ್ಲಿವರೆಗೂ ಏನಿಲ್ಲ ಅಂದರೂ ವಿತಿನ್ ಶಾರ್ಟ್ ಟರ್ಮ್ ಒಂದು ಸಿಕ್ಸ್ ಮಂತ್ಸ್ ಒಳಗಡೆ ಇನ್ನೂರಿಂದ ಇನ್ನೂರೈವತ್ತು ಸೈಟ್ನ ನಾವು ಜನರು ಕೊಟ್ಟಿದ್ದೀವಿ. ಆ ನಂಬಿಕೆ ಉಳ್ಸ್ಕೊತೀವಿ, ಮುಂದೇನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಸರ್.